ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಮಾಡಿರ್ತಕ್ಕಂಥ ಆರೋಪ ಸತ್ಯಕ್ಕೆ ದೂರವಾದದ್ದು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿರಾಧಾರವಾಗಿರ್ತಕ್ಕಂತಹ ಆರೋಪವನ್ನು ಬಿಜೆಪಿ ಮುಖಂಡರು ಮಾಡಿದ್ದಾರೆ. ಮೊದಲನೆಯದಾಗಿ ಗಂಜಿಹಾಳ್ ಗ್ರಾಮದ ಏನು ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ, ಈ ಒಂದು ಚುನಾವಣೆ ನಾಮಪತ್ರ ಕೊಡ್ತಕ್ಕಂತಹ ಸಂದರ್ಭ 6ನೇ ತಾರೀಕು ನಾಮಪತ್ರವನ್ನು ಕೊಡ್ತಕ್ಕಂತಹ ಕೊನೆಯ ದಿನ, 7ನೇ ತಾರೀಕು ನಾಮಪತ್ರವನ್ನು ಪರಿಶೀಲನೆ ಮಾಡ್ತಕ್ಕಂಥ ಸಮಯ 7ನೇ ತಾರೀಕು ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಯ್ತಪ್ಪ ಅಂತಂದರೆ, ಚುನಾವಣೆ ಅಧಿಕಾರಿಗಳು ಪಾರದರ್ಶಕವಾಗಿ ನಾಮಪತ್ರವನ್ನು ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದೊಳಗೆ 6 ನಾಮಪತ್ರಗಳು ತಿರಸ್ಕೃತಗೊಂಡಿದ್ದಾವೆ ಅಂತಕ್ಕಂಥ ಘೋಷಣೆಯನ್ನು ಮಾಡ್ತಾ ಇದ್ದಾರೆ. 6 ಜನ ಅಭ್ಯರ್ಥಿಗಳು ನಾಮಪತ್ರದಿಂದ ತಿರಸ್ಕೃತಗೊಂಡಿರ್ತಾರೆ. 6 ನಾಮಪತ್ರಗಳು ತಿರಸ್ಕೃತಗೊಂಡಿದ್ದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ನಿಮಗೆಲ್ಲರಿಗೂ ಕೂಡ ನಾನು ಕಟ್ ಕೊಡ್ತೀನಿ. ನಾಮಪತ್ರ ತಿರಸ್ಕೃತಗೊಂಡಿದ್ದಕ್ಕೆ ಕಾರಣವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಬಿಜೆಪಿ ಮುಖಂಡರು ಆರೋಪ ಮಾಡ್ತಾ ಇದ್ದಾರೆ, ಇದರ ಹಿಂದೆ ಶಾಸಕರಿದ್ದಾರೆ, ಅಧಿಕಾರ ಐತಿ, ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊತೀರಿ, ಶಾಸಕರ ಕುಮ್ಮಕ್ಕಿನಿಂದ ಈ ಕೆಲಸವನ್ನು ಮಾಡಿದಿರಿ ಅಂತಕ್ಕಂಥ ಆರೋಪವನ್ನು ಮಾಡಿದ್ದಾರೆ. ಇದು ಒಂದನೇದಾಯ್ತು. ನಿನ್ಗಳಿಗೆ ಅಭ್ಯರ್ಥಿಗಳಿಗೆ ಒಂದು ಬ ವರ್ಗ, ಒಂದು ಸಾಮಾನ್ಯ ಮಹಿಳಾ, ಒಂದು SC, 3 ಜನ ಅಭ್ಯರ್ಥಿಗಳಿಗೆ ಶುಕ್ರವಾರ ಕೋರ್ಟ್ ನಿರ್ದೇಶನ ಕೊಟ್ಟೈತಿ ಚುನಾವಣೆ, ಅವರು 3 ಅಭ್ಯರ್ಥಿಗಳನ್ನ ಹಾಕೊಂಡು ಚುನಾವಣೆ ಮಾಡ್ರಿ ಅಂತ ಕೋರ್ಟ್ ಆದೇಶ ಮಾಡಿತು. ನಮಗೆ ಚುನಾವಣೆ ಅಧಿಕಾರಿಗೆ ಕೋರ್ಟ್ ಆದೇಶದ ಪ್ರತಿ ತಲುಪಬೇಕಾದ್ರೆ ಸಾಯಂಕಾಲ 6 ಗಂಟೆ 6:30 7 ತನಕ ಟೈಮ್ ಹೋಯ್ತು.
ಏನ್ರಿ?
7 ಗಂಟೆ ಶುಕ್ರವಾರ ರಾತ್ರಿ 7 ಗಂಟೆಗೆ ಇವರಿಗೆ ಕೋರ್ಟ್ ಆದೇಶದ ಪ್ರತಿ ಕೈ ಸೇರುತ್ತೆ ಇವರಿಗೆ, ಚುನಾವಣೆ ಅಧಿಕಾರಿಗೆ. ನಮಗೂ ಕೂಡ ಆತುರ, ಏನು ಅದ್ರಾಗ ಡೈರೆಕ್ಷನ್ ಐತಿ, ಹೈಕೋರ್ಟಿನ ನಿರ್ದೇಶನ ಏನು ಕೊಟ್ಟಿದ್ದಾರೆ, ನಾವು ಕೂಡ ಆತುರದಿಂದ ಚುನಾವಣೆ ಅಧಿಕಾರಿಗೆ ಫೋನ್ ಮಾಡಿ ಕೇಳಿದಾಗ ಚುನಾವಣೆ ಅಧಿಕಾರಿಗಳು ಹೇಳಿದರು, 3 ಜನ ಅಭ್ಯರ್ಥಿಗಳಿಗೆ ಚುನಾವಣೆ ನಿಲ್ಲಕ ಅವ್ರಿಗೆ ಸಿಂಬಾಲ್ ಕೊಡಂತ ನಮಗೆ ಆದೇಶ ಮಾಡೈತಿ. ಆ ಪ್ರಕಾರ ನಾಳೆಗೆ ನಾವು 9 ಗಂಟೆಗೆ ನಾವು ಆಫೀಸಿಗೆ ಬಂದು 3 ಜನ ಅಭ್ಯರ್ಥಿಗಳಿಗೆ ನಾವು ಅವು ಚಿಹ್ನೆಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಪ್ರಕಾರವಾಗಿ ಚುನಾವಣಾಧಿಕಾರಿಗಳು ಬಂದರು. ಚುನಾವಣಾಧಿಕಾರಿಗಳು ಬಂದಿರತಕ್ಕಂಥ ಸಂದರ್ಭದೊಳಗೆ ಆ ಏನು ಆರೋಪ ಮಾಡಿರ್ತಕ್ಕಂಥ ಗುಂಪು ಏನೈತಲ್ಲ, ಗುಂಪು ನಮಗೆ ಈ ಚುನಾವಣೆಯನ್ನು ನಮಗೆ ಮಾಡೋಕೆ ಆಗೋದಿಲ್ಲ, ನಾವು ಈ ಸಂದರ್ಭದೊಳಗೆ ಒಂದು ದಿವಸದೊಳಗೆ ನಾವು ಪ್ರಚಾರ ಮಾಡೋಕ್ಕಾಗೋದಲ್ಲ, ದಯವಿಟ್ಟು ಚುನಾವಣೆ ಮುಂದೂಡಿ ಅಂತಕ್ಕಂಥ ಒತ್ತಾಯವನ್ನು ಚುನಾವಣೆ ಅಧಿಕಾರಿಗೆ ಅವತ್ತಿನ ದಿವಸ
ತಿರಸ್ಕೃತ.
ಅವತ್ತಿನ ದಿವಸ ಹೆಚ್ಚು ಕಡಿಮೆ ಶುಕ್ರವಾರ ಅಂದರೆ ಶನಿವಾರ ಬೆಳಗ್ಗೆ 13ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಆಫೀಸ್ನಲ್ಲಿ ಇದು ಗಲಾಟೆ ನಡೀತಿದ್ದು. ಏನು ನಡೀತಪ್ಪ ಅಂತಂದ್ರೆ, ನಮಗೆ ಈ ಇಷ್ಟು ಜಲ್ದಿ ನಮ್ಗೆ ಚಿಹ್ನೆ ತೊಗೊಂಡು ಬ್ಯಾಲೆಟ್ ಪೇಪರ್ ಮಾಡಿಸಿ ನಮಗೆ ಚುನಾವಣೆ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಈ ಚುನಾವಣೆಯನ್ನು ಮುಂದೂಡಿ ಅಂತ ಅವರು ಅಲ್ಲಿ ಬಂದು ಚುನಾವಣೆ ಅಧಿಕಾರಿ ಜೊತೆ ವಾಗ್ವಾದ ಕೇಳಿದ್ರು.
ಹೋದಂಥವ್ರ ಮೇಲೆ ನೀವು ಅಧಿಕಾರಿಗಳ ಮೂಲಕವಾಗಿ ಅವ್ರ ಮೇಲೆ FIR ಮಾಡ್ಲಿಕ್ಕೆ ಒತ್ತಾಯ ಮಾಡ್ತೀರೇನು?
ಈ ಸಲ ಅವರು ಅಧಿಕಾರಿಗಳು ನಿರ್ಣಯ ತಗೊಂತಾರೆ ಅದನ್ನು.
ಅಲ್ಲ, ನೀವು ಒತ್ತಾಯ ಮಾಡ್ತೀರೇನು? ಯಾರು ಅಕ್ರಮವಾಗಿ ಬ್ಯಾಲೆಟ್ ಪೇಪರನ್ನು ಮತ ಪೆಟ್ಟಿಗೆಯನ್ನು ಹೊರಗೆ ತಗೊಂಡೋಗ್ಯಾರೋ ಅವ್ರ ಮೇಲೆ ನೀವು ಕ್ರಮ ವಹಿಸ್ಲಿಕ್ಕೆ ಏನಾದರೂ ಒತ್ತಾಯ ಮಾಡ್ತೀರೇನು?
ಈಗಾಗಲೇ DR ಅವ್ರ ಹತ್ರ ವಿಷಯ ತೊಗೊಂಡು ಹೋಗಿದ್ದಾರೆ. ಅದು ಏನು ಡಿಸಿಷನ್ ಆಗ್ತೈತಿ ಅದಕ್ಕೆ ನಾವು ಬದ್ಧರಾಗಿರ್ಬೇಕಾಗುತ್ತೆ. ಅವ್ರೇನು ಅವ್ರ ಆ್ಯಕ್ಷನ್ ತೊಗೊಂತಾರೋ DR ಅವರು, ಆ DR ಅವರು ತೆಗೆದುಕೊಂಡಿರ್ತಕ್ಕ ನಿರ್ಣಯಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕಾಗುತ್ತೆ.
ಸರ, ಅದು ನೀವು ಭದ್ರಾಗಿರ್ಬೇಕು, ಅವರು ಭದ್ರಾಗಿರ್ಬೇಕು.
ಹೌದೌದು.
ನೀವು ಇರೋದಿಲ್ಲ ಅಂದ್ರೆ ಅವ್ರು ಕೇಳೋದಿಲ್ಲ, ಅವ್ರು ಇರೋದಿಲ್ಲ ಅಂದ್ರೆ ಅವ್ರು ಕೇಳೋದಿಲ್ಲ.
ನಮ್ಮದು ನೋಡಿ ಅನ್ನೋರ ನಮ್ಮದು ಚುನಾವಣೆಯನ್ನು ಮುಂದೂಡಬಾರ್ದು, ಪಾರದರ್ಶಕವಾಗಿರ್ತಕ್ಕಂಥ ಚುನಾವಣೆ ಆಗಬೇಕು.
ಆ ಮಾತು ಬೇರೆ.
ಈಗಾಗಲೇ MP election ಬಂದಿದ್ದರಿಂದ ಚುನಾವಣೆ 6 ತಿಂಗಳ ವಿಳಂಬ ಆಗೈತಿ. ಆಡಳಿತಾಧಿಕಾರಿ ನೇಮಕ ಮಾಡ್ಯಾರ ನಮ್ಮ ಸೊಸೈಟಿಗೆ. ಈಗ ಅಭಿವೃದ್ಧಿ ಕುಂಠಿತ ಆಗೈತಿ.
ಖರ್ಚಾಕೈತಿ.
ಆದಷ್ಟು ಬೇಗ ಚುನಾವಣೆ ಆಗಲಿ, ಸಂಬಂಧಪಟ್ಟಿರ್ತಕ್ಕಂಥ ಏನು ಮತದಾರರು ರೈತರು ಏನು ಆಸೆ ಪಟ್ಟಂಗೆ ಯಾರ್ಯಾರನ್ನ ಆಯ್ಕೆ ಮಾಡ್ತಾರೆ ಅವ್ರು ಹೋಗಿ ಕುಂತು ಆಡಳಿತ ಮಾಡಲಿ ಅಂತಕ್ಕಂಥದ್ದು ನಮ್ಮ ಆಸೆ. ಅದನ್ನು ಬಿಟ್ಟು ಈಗ ಅದು ಏನೋ ಚುನಾವಣೆ ಮಾಡೋ ಮೋಡ್ನಾಗಿಲ್ಲ ಅಂತ ತಿಳ್ಕೊಂಡು ಯಾರ್ಯಾರ ಮ್ಯಾಗನೂ ಯಾರ್ಯಾರ ಮ್ಯಾಗನೂ ಆಪಾದನೆ ಕೊಟ್ಕೊಂತ ಹೋಗೋದು ಸರಿಯಲ್ಲ ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಷ್ಟೇ. ನಾವು ಚುನಾವಣೆಯನ್ನು ಮುಂದೂಡೋಕೆ ಆಗೋದಿಲ್ಲ. ಸ್ಪಷ್ಟವಾಗಿ ನಾವು ಚುನಾವಣೆಯನ್ನು ಮುಂದೂಡಬೇಕಂತಂದ್ರೆ ನಮ್ಗೆ DR ಅವ್ರ ಪರ್ಮಿಷನ್ ಇದ್ದರೆ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯತೆ ಐತಿ. ನಮಗೆ ಚುನಾವಣೆ ಮಾಡಂತ ನಮಗೆ ಆದೇಶ ಮಾಡಿದ್ರೆ ನಾವು ಚುನಾವಣೆ ಮಾಡೋರು ಅಂತಕ್ಕಂಥ ಮಾತನ್ನು ಚುನಾವಣೆ ಅಧಿಕಾರಿಗಳು ಹೇಳಿದ್ದಾರೆ. ಚುನಾವಣೆ ಅಧಿಕಾರಿಗಳು ಹೇಳಿದಕ್ಕೆ ಅದಕ್ಕೆ ಮತ್ತೂ ಕೂಡ ಹಿಂದೆ ನೀವು ಅವ್ರದಾರ ಅವ್ರ ಕುಮ್ಮಕ್ಕಿನಿಂದ ಮಾಡ್ತೀರಿ, ಇವ್ರ ಕುಮ್ಮಕ್ಕಿನಿಂದ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಆಡಿದ್ದಾರೆ. ನಮ್ಮ ಅಭ್ಯರ್ಥಿಗಳಿಗೂ ಸಹಿತ ಒತ್ತಾಯ ಮಾಡಿದ್ದಾರೆ ಅವರು, ನೀವು ಚುನಾವಣೆ ಮುಂದೂಡ್ರಿ, ಸಹಿ ಮಾಡೋಣ ಬರ್ರಿ 24 ಮಂದಿ ಸೇರಿ, ಅವ ಯಾಕೆ ಚುನಾವಣೆಯನ್ನು ಮುಂದೂಡಂಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಆಡಿದ್ದಾರೆ. ಆಡಿಂದ ನಮ್ಮ ಅಭ್ಯರ್ಥಿಗಳು ಏನು ಹೇಳಿದಾರೆ, ನಮ್ಮದು ಈಗಾಗಲೇ ಅವಿರೋಧ ಅಂತ ಘೋಷಣೆ ಆಗಿದೆ, ನಾವು ಚುನಾವಣೆ ನಾವ್ಯಾಕೆ ನಾವು ಮುಂದೂಡಕ್ಕೆ ಹೋಗೋಣ, ನಾವು ಬೇಕಂತಂದ್ರೆ ಕೋರ್ಟ್ ಆದೇಶನ ಪಾಲನೆ ಮಾಡ್ತೀವಿ, ನಾವು ಕೋರ್ಟ್ ಆದೇಶವನ್ನು ನಾವು ಪಾಲನೆ ಮಾಡ್ತೀವಿ. ಚುನಾವಣೆ ಮಾಡಂತ ಆದೇಶ ಮಾಡಿದ್ದಲ್ಲ, ನಾವು ಚುನಾವಣೆ ಮಾಡೋಕ್ಕೆ ರೆಡಿ, ನಾವು ಚಿಹ್ನೆಯನ್ನು ತೊಗೊಳಕ್ಕೆ ರೆಡಿ ಅಂತ ತಿಳ್ಕೊಂಡು ನಮ್ಮ ಪರವಾಗಿರ್ತಕ್ಕಂಥ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ರೆಡಿಯಾಗಿದ್ದಾರೆ. ಅವರು ಆಯ್ತು ಹೆಂಗಾರ ನಮ್ಮ ಮಾತಿಗೆ ನೀವು ಮನ್ನಣೆ ಕೊಡಂಗಿಲ್ಲ ಅಂತಂದ್ರೆ ನೀವು ಹೆಂಗೆ ಚುನಾವಣೆ ಮಾಡ್ತೀರಿ ನೋಡ್ಕೋತೀವಿ ಅಂತಕ್ಕಂಥ ಮಾತನ್ನು ಕೂಡ ಆಡಿ ಹೋಗಿದ್ದಾರೆ ಅವರು. ಯಾಕ್ರಿ ಆಡಿ ಹೋಗಿದ್ದಾರೆ ಅವರು. ಆಯಿತು, ಚುನಾವಣೆ ಮಾಡೋಕೆ ಅವರು ನಿನ್ನೇನು ಆರೋಪ ಮಾಡಿದಾರಲ್ಲ ಮುಖಂಡರು, 3 ಗಂಟೆ ತನಕ ಸತಾಯಿಸಿ 3 ಗಂಟೆ ತನಕ ಚುನಾವಣೆ ಅಧಿಕಾರಿಗಳು 3 ಗಂಟೆ ತನಕ ಸತಾಯಿಸಿ ನಮಗೆ ಚಿಹ್ನೆ ಕೊಟ್ಟಿಲ್ಲ ಅಂತಕ್ಕಂಥ ಆರೋಪವನ್ನು ಮಾಡಿದ್ದಾರೆ. ನಿಮ್ಮ ಪತ್ರಿಕೆ ಒಳಗೆ ನೋಡಿದ್ದೀನಿ, ನಿಮ್ಮ ಚಾನಲ್ದಲ್ಲೂ ನೋಡಿದ್ದೀನಿ ನಾನು. 3 ಗಂಟೆ ತನಕ ಸತಾಯಿಸಿ ನಮಗೆ ಚಿಹ್ನೆ ಕೊಟ್ಟಿಲ್ಲ ಅಂತಕ್ಕಂಥ ಮಾತನಾಡಿದ್ದಾರೆ. ಅವರು 9 ಗಂಟೆಗೆ ಬಂದು ಚಿಹ್ನೆ ಕೊಡ್ತೀವಿ ಬರ್ರಿ ಅಂತ ತಿಳ್ಕೊಂಡು ಅವ್ರ ಸೆಕ್ರೆಟರಿ ಮೂಲಕ ಫೋನ್ ಮಾಡಿ ಯಾರ್ಯಾರಿಗೆ ಚಿಹ್ನೆ ಕೊಡಬೇಕಾಗಿತ್ತು ಅವ್ರಿಗೆ ಪ್ರಾಮಾಣಿಕವಾಗಿ ಅವ್ರ ಕೆಲಸ ಮಾಡಿದ್ದಾರೆ. ಅವರು ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆಯ್ತು, ಅವರು ಚಿಹ್ನೆ ತೊಗೊಂಡೋಗಿದ್ದಾರೆ. 3 ಗಂಟೆಗೆ ತೊಗೊಂಡು ಹೋಗಿ ತೊಗೊಂಡು ಹೋಗಿದ್ದಾರೆ. ನಿನ್ನೆ ದಿನ ಚುನಾವಣೆ ನಡೀತಕ್ಕಂಥ ಸಂದರ್ಭ 14ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 4 ಗಂಟೆಯವರೆಗೆ ಚುನಾವಣೆ ನಡೀತಕ್ಕಂಥ ಸಂದರ್ಭ. ಇವತ್ತು ಅವರೇ ಪತ್ರಿಕಾ.